ಹೇಳಿ ಕೇಳಿ ಚಾಮರಾಜನಗರ ಅಂದ್ರೆ ಹೇಳಿದ್ರೆ ಕಾಂಗ್ರೆಸ್ ಭದ್ರಕೋಟೆ. ಯಾವ ತರ ಇದೆ ಸರ್ ಇಲ್ಲಿ ಪಲ್ಸ್ ರೇಟ್?
ಒಂದು ಲಕ್ಷ ವರ್ಷಕ್ಕೆ ವೇತನ ಕೊಡುವಂಥದ್ದಿರ್ಬೋದು, ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಏನು ನಾವು ಅನೌನ್ಸ್ ಮಾಡಿದ್ರೆ ಅದಿರ್ಬೋದು, ಅದ್ರ ಬಗ್ಗೆ ಎಲ್ಲ ಜನ ಬಹಳ ಉತ್ಸುಕರಾಗಿದ್ದಾರೆ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೊಡ್ತಿರುವಂಥ ಗ್ಯಾರಂಟಿ ಯೋಜನೆಗಳೇನಾದರೂ ಅನುಷ್ಠಾನಕ್ಕೆ ಬಂದರೆ ದೇಶದಲ್ಲಿ ಖಂಡಿತ ಎಲ್ಲ ಜನಸಾಮಾನ್ಯರಿಗೂ ಅನುಕೂಲ ಆಗುತ್ತೆ, ಬಡತನ ಅನ್ನೋದು ಹೇಳೇ ಹೆಸರುದಾಗುತ್ತೆ.
ಟೀಕೆ ಮಾಡ್ತಾ ಇದ್ದಾರೆ, ಚೊಂಬನ್ ಜೊತೆಗೆ ಮೂರೇಟಿನೂ ಕೂಡ ಆಗ್ತಾರೆ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿ ತಿರುಗುಬಾಣ ಬಿಡ್ತಾ ಇದ್ದಾರೆ.
ಆದರೆ ನಾವು ಚೊಂಬು ಅಂತ ಏನಕ್ಕೆ ಹೇಳ್ತಿದೀವಿ ಅಂತಂತಂದ್ರೆ, ಬಿಜೆಪಿ ಪಕ್ಷ ಈ ಹತ್ತು ವರ್ಷಗಳ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಏನೇನು ನಮ್ಮ ಜನಕ್ಕೆ ಭರವಸೆಗಳನ್ನು ಕೊಟ್ಟಿದ್ರು ಆ ಯಾವ ಭರವಸೆಗಳನ್ನು ಈಡೇರಿಸಿಲ್ಲ. ಈಗ ಕಪ್ಪು ಹಣ ತರ್ತೀವಿ ಅಂದ್ರೆ ಕಪ್ಪು ಹಣ ತರಲಿಲ್ಲ, ಸಂವಿಧಾನ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿಲ್ಲ, ಅದನ್ನು ತಿದ್ದುಪಡಿ ಮಾಡಬೇಕು ಅಥವಾ ಮೀಸಲಾತಿ ಬಗ್ಗೆ ಪರಾಮರ್ಶೆ ಮಾಡಬೇಕು ಅಂತ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ.
ಕರ್ನಾಟಕದಲ್ಲಿ ಎಷ್ಟು ಸ್ಥಾನವನ್ನ ಗೆಲ್ತೀರಾ ಮತ್ತೆ ಇಡೀ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ?
ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಹೇಳೋದ್ ಪ್ರಕಾರ ನಾವು ಖಂಡಿತ ಹದಿನೈದರಿಂದ ಇಪ್ಪತ್ತು ಸೀಟ್ಗಳು ಖಂಡಿತ ತೆಗೆದುಕೊಳ್ತೀವಿ ಅಂತ ಹೇಳಿ.
ಕಾಂಗ್ರೆಸ್ ಕೊಟ್ಟಂತಹ ಖಾಲಿ ಚೊಂಬಿಗೆ ಅಕ್ಷಯ ಪಾತ್ರೆ ಮಾಡಿದ್ದು ನರೇಂದ್ರ ಮೋದಿ ಅವರು. ಇದು ಮಾಜಿ ಪ್ರಧಾನಿ ದೇವೇಗೌಡರು ಹೇಳೋ ಮಾತು.
ಅವ್ರು ಮಾಡಿರೋ ಕೆಲಸಕ್ಕೆ ಕೆಲಸದ ನಿದರ್ಶನ ಕೊಟ್ಟು ಅವ್ರು ನಮ್ಗೆ ಚಂಬು ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ. ಇವ್ರು ಅಕ್ಷಯ ಪಾತ್ರೆ ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ? ನಾನು ಹೇಳಿದಲ್ಲ, ಅವ್ರದ್ದೆಲ್ಲ ಬರೀ ಮಾತು ಮತ್ತೆ ಮಾತಿನ ಮೋಡಿ ಅಷ್ಟೇ, ಅದ್ರ ಕೆಲಸದಲ್ಲಿ ಏನೂ ಇಲ್ಲ.
ಕೇಜ್ರಿವಾಲ್ ರವರ ನಂತರ ಮುಂದಿನ ಟಾರ್ಗೆಟ್ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅವ್ರನ್ನ ಯಾವುದಾದ್ರು ರೀತಿಯಲ್ಲಿ ಹಣಿಬೇಕು ಅನ್ನೋದು ಒಂದು ಪ್ಲಾನ್ ಕೇಂದ್ರದ ನಾಯಕರ ಟೇಬಲ್ನಲ್ಲಿ ಇದೆ ಅನ್ನೋದೊಂದು ಚರ್ಚೆ ಆಗ್ತಾ ಇದೆ.
ತಮ್ಮ ಅಧಿಕಾರನ ದುರುಪಯೋಗ ಪಡ್ಕೊಂಡು ಪಡಿಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ಅಥವಾ ಬೇರೆ ಸ ನಾಗರಿಕರೇ ಇರ್ಬೋದು, ಅವ್ರು ವಿರೋಧ ಮಾಡೋರನ್ನ ಹೇಗೆ ಹಣಿತಾ ಇದ್ದಾರೆ ಅಂತ ಅದಕ್ಕೆ ಜನ ಉತ್ತರ ಕೊಡ್ತಾರೆ.
ಅನುಭವದಲ್ಲಿ ಎಷ್ಟು ಲೀಡಲ್ಲಿ ಗೆಲ್ತಾರೆ ಸುನಿಲ್ ಬೋಸ್?
ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ಮಾತ್ರ ಗೊತ್ತು, ಮತ್ತೆ ಹೆಚ್ಚಿನ ಬಹುಮತದಲ್ಲಿ ಗೆಲ್ತೀವಿ ಅನ್ನೋ ನಂಬಿಕೆ ಕೂಡ ನನಗಿದೆ.
ಮಾಜಿ ಶಾಸಕರಾದಂಥ ಯತೀಂದ್ರ ಅವರು ಬಿರುಸಿನ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಈ ಕ್ಷೇತ್ರದ ಪಲ್ಸ್ ರೇಟ್ ಯಾವ ರೀತಿ ಇದೆ ಅವ್ರನ್ನ ಕೇಳಿದ್ರೆ. ಸರ್ ನಮಸ್ಕಾರ, ನಿಮ್ಮ ತಂದೆ ಮತ್ತು ನೀವು ಪ್ರತಿನಿಧಿಸ್ತಕ್ಕಂಥ ವರುಣಾ ಕ್ಷೇತ್ರ ಕೂಡ ಚಾಮರಾಜನಗರಕ್ಕೆ ಬರುತ್ತೆ, ಜೊತೆಗೆ ಸುನಿಲ್ ಬೋಸ್ ರವರು ಕೂಡ ನಿಮ್ಮ ಸ್ನೇಹಿತರು. ಹೇಳಿ ಕೇಳಿ ಚಾಮರಾಜನಗರ ಅಂದ್ರೆ ಹೇಳಿದ್ರೆ ಕಾಂಗ್ರೆಸ್ ಭದ್ರಕೋಟೆ. ಯಾವ ಥರ ಇದೆ ಸರ್ ಇಲ್ಲಿ ಪಲ್ಸ್ ರೇಟ್?
ನಮ್ಮ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಕಾರ್ಯಕರ್ತ ಸಭೆಗಳನ್ನು ಮಾಡಿದ್ವಿ. ನಂತರ ನಾನು ನನ್ನ ವರ್ಣಾ ಕ್ಷೇತ್ರದಲ್ಲಿ ಮತ್ತು ಎಲ್ಲೆಲ್ಲಿ ನಮ್ಮ ಶಾಸಕರು ಅವರವ್ರ ಕ್ಷೇತ್ರಕ್ಕೆ ಕರೀತಾರೆ ಅಲ್ಲೆಲ್ಲ ಹೋಗಿ ಸಭೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಸಾರ್ವಜನಿಕ ಸಭೆಗಳನ್ನು, ಪ್ರಚಾರ ಸಭೆಗಳನ್ನು ಎಲ್ಲ ಕಡೆ ನಮ್ಮ ಕಾರ್ಯಕರ್ತರಂತೂ ಬಹಳ ಉತ್ಸಾಹದಿಂದ್ದಾರೆ. ಕಾರ್ಯಕರ್ತರು ಹೇಳ್ತಿದ್ದಾರೆ ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನು ಫಲಾನುಭವಿಗಳಾಗಿ ಬಹಳ ಸಂತೋಷದಿಂದ ಇದ್ದಾರೆ. ನಾವು ಅವ್ರಿಗೆ ಹೋಗಿ ಜ್ಞಾಪಿಸಬೇಕು ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟದ್ದು ಕಾಂಗ್ರೆಸ್ಸು ಅಂತ ಹೇಳಿ. ಮತ್ತು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನು ಹೊಸ ಗ್ಯಾರಂಟಿ ಘೋಷಣೆ ಪ್ರೋಗ್ರಾಮ್ಗಳನ್ನು ಘೋಷಣೆ ಮಾಡಿದೆ ಅದನ್ನು ಕೂಡ ಜನರಿಗೆ ತಿಳಿಸ್ಕೊಡ್ಬೇಕು. ನಾವು ಹೋದ ಕಡೆ ಎಲ್ಲ ಎಸ್ಪೆಷಲಿ ಮಹಿಳೆಯರು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನು ಘೋಷಣೆ ಅದು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ, ಘೋಷಣೆ ಮಾಡಿದೆ. ಮಹಾಲಕ್ಷ್ಮಿ ಯೋಜನೆ ಇರ್ಬೋದು, ನಿರುದ್ಯೋಗಿಗಳಿಗೆ ತರಬೇತಿ ಕೊಟ್ಟು ಅವರಿಗೆ ಒಂದು ಲಕ್ಷ ವರ್ಷಕ್ಕೆ ವೇತನ ಕೊಡುವಂಥದ್ದು ಇರ್ಬೋದು, ಮತ್ತು ಹೆಲ್ತ್ ಇನ್ಶೂರೆನ್ಸ್ ಏನು ನಾವು ಅನೌನ್ಸ್ ಮಾಡಿದ್ರೆ ಅದಿರ್ಬೋದು, ಅದ್ರ ಬಗ್ಗೆ ಎಲ್ಲ ಜನ ಬಹಳ ಉತ್ಸುಕರಾಗಿದ್ದಾರೆ. ಮತ್ತು ಈಗಾಗಲೇ ನಾವು ಕೊಟ್ಟು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಏನು ನಾವು ಭರವಸೆ ಕೊಟ್ಟಿರ್ತೀವಿ ಅದನ್ನ ನಡೆಸ್ಕೊಡ್ತೀವಿ ಅಂತ ಜನರಿಗೆ ತೋರಿಸಿದ್ದೀವಿ. ಹಾಗಾಗಿ ಜನರಿಗೆ ನಂಬಿಕೆ ಇದೆ. ಮತ್ತು ಈ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೊಡ್ಸಿರುವಂಥ ಗ್ಯಾರಂಟಿ ಯೋಜನೆಗಳೇನಾದರೂ ಅನುಷ್ಠಾನಕ್ಕೆ ಬಂದರೆ ದೇಶದಲ್ಲಿ ಖಂಡಿತ ಎಲ್ಲ ಜನಸಾಮಾನ್ಯರಿಗೂ ಅನುಕೂಲ ಆಗುತ್ತೆ, ಬಡತನ ಅನ್ನೋದು ಹೇಳೇ ಹೆಸರುದಾಗುತ್ತೆ.
ಸರ್, ಯಾಕಂದ್ರೆ ಈಗ ನೀವೇನು ಒಂದು ಚೊಂಬನ್ನ ಪ್ರದರ್ಶನವನ್ನು ಮಾಡಿದ್ರಿ ಮೋದಿಯವರವರಿಗೆ, ಅದನ್ನ ಬಿ ಜೆ ಪಿಯವರು ಗಂಭೀರವಾಗಿ ಟೀಪಿ ಟೀಕೆ ಮಾಡ್ತಾ ಇದ್ದಾರೆ. ಚೊಂಬನ ಜೊತೆಗೆ ಮೂರೇಟಿನೂ ಕೂಡ ಆಗ್ತಾರೆ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳಿ ತಿರುಗುಬಾಣ ಬಿಡ್ತಾ ಇದ್ದಾರೆ.
ಅವ್ರದ್ದೇನಿದ್ರು ಬರೀ ಮಾತು. ಆದರೆ ನಾವು ಚೊಂಬು ಅಂತ ಏನಕ್ಕೆ ಹೇಳ್ತಿದ್ದೀವಿ ಅಂತಂತಂತಂದರೆ, ಬಿ ಜೆ ಪಿ ಪಕ್ಷ ಈ ಹತ್ತು ವರ್ಷಗಳ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಏನೇನು ನಮ್ಮ ಜನಕ್ಕೆ ಭರವಸೆಗಳನ್ನು ಕೊಟ್ಟಿದ್ರೋ ಆ ಯಾವ ಭರವಸೆಗಳನ್ನು ಈಡೇರಿಸಿಲ್ಲ. ಈಗ ಕಪ್ಪು ಹಣ ತರ್ತೀವಿ ಅಂದರೂ ಕಪ್ಪು ಹಣ ತರಲಿಲ್ಲ, ರೈತರ ಅದೇ ದುಪ್ಪಟ್ಟು ಮಾಡ್ತೀವಿ ಅಂದರೂ ಮಾಡಲಿಲ್ಲ, ನಿರುದ್ಯೋಗಿಗಳಿಗೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ವರ್ಷಕ್ಕೆ ಅಂದರೂ ಅದನ್ನೂ ಮಾಡಲಿಲ್ಲ, ಕರ್ನಾಟಕಕ್ಕೆ ಬರಿಪಾರ ಕೊಡಬೇಕಾಗಿದೆ ಅದನ್ನೂ ಕೊಟ್ಟಿಲ್ಲ. ಮತ್ತು ನಮ್ಮ ಕರ್ನಾಟಕಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಕಾರ್ಯಕ್ರಮ ಅಂತೇಳಿ ಘೋಷಣೆ ಮಾಡ್ತೀವಿ, ಅದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂದರೂ ಕೊಡಲಿಲ್ಲ. ಬೆಂಗಳೂರು ಪೆರಿಫರಲ್ ರಿಂಗ್ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂದರೂ ಕೊಡಲಿಲ್ಲ. ಮತ್ತು ಬೆಂಗಳೂರಿನ ಕೆರೆ ಮತ್ತು ಎಲ್ಲ ವಾಟರ್ ಬಾಡೀಸ್ ಡೆವಲಪ್ಮೆಂಟ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿ ಕೊಡಲಿಲ್ಲ. ಮೈಸೂರಿನ ಪ್ಯಾರಿಸ್ ನಗರ ಮಾಡ್ತೀವಿ ಅಂತ ಹೇಳಿದ್ರು ಮಾಡಿಲ್ಲ. ಜೊತೆಗೆ ನಮಗೆ ತೆರಿಗೆ ಪಾಲಲ್ಲಿ ಅನ್ಯಾಯ ಆಗ್ತಿದೆ ಅದನ್ನು ಕೊಡಿ ಅಂತಂತಂದ್ರೆ ಅದಕ್ಕೆ ಸ್ಪಂದಿಸಿಲ್ಲ. ಹೀಗಾಗಿ ಮೋದಿ ಸರ್ಕಾರ ಇಡೀ ದೇಶದ ಜನರಿಗೆ ಏನು ಭರವಸೆ ಕೊಟ್ಟಿದ್ದೋ ಅದನ್ನು ಕೂಡ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ. ಮತ್ತು ಕರ್ನಾಟಕದ ಜನಕ್ಕೆ ಎಸ್ಪೆಷಲಿ ಅವ್ರು ನಮಗೆ ಬರಬೇಕು, ನಮಗೆ ಬರಬೇಕಂತ ಅನುದಾನ, ಪರಿಹಾರ ಇದು ಯಾವುದೂ ಕೊಡದೆ ಅನ್ಯಾಯ ಮಾಡಿದ್ದಾರೆ. ಸೊ ಹಾಗಾಗಿ ಮೋದಿ ಸರ್ಕಾರ ನಮ್ಮ ಜನಕ್ಕೆ ಚೆಂಬು ಕೊಟ್ಟಿದೆ ಅನ್ನೋದನ್ನ ಜನಕ್ಕೆ ನಾವು ತೋರಿಸ್ಕೊ ಇದು ಜ್ಞಾಪಿಸ್ಕೊಡ್ತಾ ಇದೀವಿ ಅಷ್ಟೇ.
ಈ ಜೊತೆಗೆ ಸರ್, ಎಸ್ಪೆಷಲಿ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ವಿಚಾರ ಸಾಕಷ್ಟು ಪರ್ಸ್ನಲ್ ಆಗಿ ಜನ ತಗೊಂಡಿದ್ದಾರೆ. ಸಂವಿಧಾನದ ಪೀಠಿಕೆಯನ್ನು ಓದೋದನ್ನ ಮಾದೇವಪ್ಪ ಅವ್ರು ಮಾಡಿದ್ರು. ಅದ್ರ ಜೊತೆಗೆ ಸಂವಿಧಾನ ವಿಚಾರದಲ್ಲಿ ಅಹಿಂದ ಸಮುದಾಯ ಏನಿದೆ ಇದು ತುಂಬ ಜಾಗೃತ ಆಗಿದೆ. ಸೊ ಅದೊಂದು ಓಟಾಗಿ ಡೈವರ್ಟ್ ಆಗುತ್ತೆ ಅನ್ನೋ ವಿಶ್ಲೇಷಣೆ ಇದೆ, ನಿಜನಾ ಇದು?
ನಾವು ಇದನ್ನು ಓಟಿಗೋಸ್ಕರ ಮಾಡ್ತಿಲ್ಲ, ಬಟ್ ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು ಅಂತ. ಇವತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಹಿಂದುಳಿದ ವರ್ಗದವರು, ದಲಿತ ವರ್ಗದವರು, ಮಹಿಳೆಯರು ಎಲ್ಲರೂ ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತಂತಂದರೆ ಬಿ ಜೆ ಪಿ ಪಕ್ಷದವ್ರ ಹೇಳಿಕೆ, ನಾಯಕರುಗಳ ಹೇಳಿಕೆ ಆಗಿದೆ. ಇವತ್ತು ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದರು, ಅವರು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿ. ಜ್ಯೋತಿ ಮಿರ್ಡಾ ಅಂತ ಹೇಳಿ ನಾಗ್ಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅವ್ರು ಹೇಳಿದ್ದಾರೆ. ಮತ್ತು ಅದೇ ರೀತಿ ಆರ್ ಎಸ್ ಎಸ್ ನಾಯಕರುಗಳು ಅವಾಗ ಅವಾಗ ಹೇಳ್ತಿರ್ತಾರೆ, ಸಂವಿಧಾನ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿಲ್ಲ, ಅದನ್ನು ತಿದ್ದುಪಡಿ ಮಾಡಬೇಕು ಅಥವಾ ಮೀಸಲಾತಿ ಬಗ್ಗೆ ಪರಾಮರ್ಶೆ ಮಾಡಬೇಕು ಅಂತ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ. ಹತ್ತು ವರ್ಷ ಮೋದಿಯವರು ಈ ರೀತಿ ಹೇಳಿಕೆಗಳನ್ನು ಕೊಟ್ಟಂಥ ಯಾವುದೇ ನಾಯಕರುಗಳ ಮೇಲೆ, ಅವ್ರ ಪಕ್ಷದ ನಾಯಕರುಗಳ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಈಗ ಚುನಾವಣೆ ಹೊಸ್ಲಲ್ಲಿ ಬಂದು ನಾವು ಸಂವಿಧಾನ ಬದಲಾಯಿಸೋದಿಲ್ಲ ಅಂತ ಹೇಳಿ ಜನರಿಗೆ ಹೇಳ್ತಾ ಇದ್ದಾರೆ. ಮತ್ತು ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರಿ ಎಲ್ಲ ನಾಯಕರುಗಳು ಹೇಳಿದ್ಮೇಲೆ? ಸೊ ಹಾಗಾಗಿ ಅವ್ರ ಮಾತು ನಂಬಕ್ಕಾಗೋದಿಲ್ಲ. ಮತ್ತು ಅವರು ಸಂವಿಧಾನ ಮೂಲಕನೇ ಅಧಿಕಾರಕ್ಕೆ ಬಂದು ಸಂವಿಧಾನನೇ ಅಂಡರ್ಮೈನ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳು ಕೂಡ ಬಿಜೆಪಿ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕೂ ಕೂಡ ಇವರು ಗೌರವ ಕೊಡಲ್ಲ. ಎಲೆಕ್ಟ್ರಲ್ ಬಾಂಡ್ಸ್ನ ಮತ್ತೆ ತರ್ತೀವಿ ಅಂತ ಹೇಳ್ತಾರೆ ಪಾರ್ಲಿಮೆಂಟ್ ಮೂಲಕ. ಹಾಗಾಗಿ ನಿಧಾನಕ್ಕೆ ಪ್ರಜಾಪ್ರಭುತ್ವನ ಅವ್ರು ಸಾಯಿಸ್ತಾ ಇದ್ದಾರೆ. ಮತ್ತೆ ಬರೀ ನಮ್ಮ ದೇಶದ ಮಾತ್ರ ಅಲ್ಲ ಆತಂಕ, ಇವತ್ತು ಎಷ್ಟೊಂದು ಹೊರದೇಶದ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ ಪ್ರಜಾಪ್ರಭುತ್ವ ಇವತ್ತು ದೇಶದಲ್ಲಿ ಹೇಗಿದೆ ಅದರ ಸ್ಥಿತಿನ ನೋಡಿ ಅವರು ಕೂಡ ವರದಿಗಳನ್ನು ಕೊಟ್ಟಿದ್ದಾರೆ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ದಿನೇ ದಿನ ನಾಶ ಆಗ್ತಿದೆ ಅಂತ. ಸೊ ಹಾಗಾಗಿ ಬರೀ ದೇಶ ಜನ ಅಲ್ಲ, ಇಡೀ ವಿಶ್ವ ನೋಡ್ತಾ ಇದೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಹೇಗೆ ದಿನೇ ದಿನ ಸಾಯ್ತಾ ಇದೆ ಅಂತ. ಸೊ ಅದನ್ನು ಜನರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಸಂವಿಧಾನ ಇದ್ದರೆ ಮಾತ್ರ ನಾವು ಮತ್ತು ನಮ್ಮ ಮಕ್ಕಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಅರಿವು ಮೂಡಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಎಷ್ಟು ಸ್ಥಾನವನ್ನು ಗೆಲ್ತೀರಾ ಮತ್ತು ಇಡೀ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ ಅಂತ?
ಇವಾಗ ನಾನು ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಬಿಟ್ಟರೆ ಬೇರೆ ಎಲ್ಲೂ ಹೊರಗಡೆ ಹೋಗಿಲ್ಲ. ಬಟ್ ಆದರೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಹೇಳೋದ್ ಪ್ರಕಾರ ನಾವು ಖಂಡಿತ ಹದಿನೈದರಿಂದ ಇಪ್ಪತ್ತು ಸೀಟ್ಗಳು ಖಂಡಿತ ತೆಗೆದುಕೊಳ್ತೀವಿ ಅಂತೇಳಿ. ಯಾಕೆಂದರೆ ಕೆಲವು ಕಡೆ ಕ್ಲೋಸ್ ಫೈಟ್ ಇದೆ, ಹಾಗಾಗಿ ಇಷ್ಟೇ ನಂಬರ್ ಅಂತ ಹೇಳಕ್ ಬರಲ್ಲ. ಆದರೆ ಎಷ್ಟೊಂದು ಕ್ಷೇತ್ರಗಳಲ್ಲಿ ನಾವು ಮುಂದೆ ಇದ್ದೀವಿ. ಹದಿನೈದರಿಂದ ಇಪ್ಪತ್ತು ಸೀಟು ನಾವು ಖಂಡಿತ ಗೆಲ್ತೀವಿ ಅನ್ನೋದು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅದೇ ನಂಬಿಕೆ ನನಗೂ ಕೂಡ ಇದೆ.
ಕಾಂಗ್ರೆಸ್ ಕೊಟ್ಟಂತಹ ಖಾಲಿ ಚೊಂಬಿಗೆ ಅಕ್ಷಯ ಪಾತ್ರೆ ಮಾಡಿದ್ದು ನರೇಂದ್ರ ಮೋದಿಯವರು. ಇದು ಮಾಜಿ ಪ್ರಧಾನಿ ದೇವೇಗೌಡರು ಹೇಳೋ ಮಾತು.
ಏನಕ್ಷ ಇವಾಗ ನಾವು ಚೊಂಬು ಅಂತ ಸುಮ್ಮನೆ ಕರಿತಿಲ್ಲ, ಅವ್ರು ಮಾಡಿರೋ ಕೆಲಸಕ್ಕೆ ಅದು ಕೆಲಸದ ನಿದರ್ಶನ ಕೊಟ್ಟು ಅವ್ರು ನಮ್ಗೆ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ. ಇವ್ರು ಅಕ್ಷಯ ಪಾತ್ರೆ ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ? ನಾನು ಹೇಳಿದ್ನಲ್ಲ, ಅವ್ರದ್ದೆಲ್ಲ ಬರೀ ಮಾತು ಮತ್ತು ಮಾತಿನ ಮೋಡಿ ಅಷ್ಟೇ, ಅದ್ರ ಕೆಲಸದಲ್ಲಿ ಏನೂ ಇಲ್ಲ. ಆದರೆ ನಾವು ಅವ್ರು ನಿಜವಾಗ್ಲೂ ಏನು ಮಾಡಿದ್ರೆ ಹತ್ತು ವರ್ಷಗಳು ಅದನ್ನು ತೋರಿಸಿ ಅವ್ರು ನಮಗೆ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ವಿ.
ಕೇಜ್ರಿವಾಲ್ರವರ ನಂತರ ಮುಂದಿನ ಟಾರ್ಗೆಟ್ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರನ್ನ ಯಾವುದಾದ್ರೂ ರೀತಿಯಲ್ಲಿ ಹಣಿಬೇಕು ಅನ್ನೋದು ಒಂದು ಪ್ಲ್ಯಾನ್ ಕೇಂದ್ರದ ನಾಯಕರ ಟೇಬಲ್ನಲ್ಲಿ ಇದೆ ಅನ್ನೋದೊಂದು ಚರ್ಚೆ ಆಗ್ತಾ ಇದೆ ಸರ್.
ಇವತ್ತು ಇದು ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು ಅಂತಂತಂದರೆ ಅಲ್ಲಿ ಗೊತ್ತಾಗುತ್ತೆ ಹಿಂದಿನ ಹತ್ತು ವರ್ಷಗಳಲ್ಲಿ ಇದ್ದಂಥ ಅಧಿಕಾರದಲ್ಲಿದ್ದಂಥ ಸರ್ಕಾರ ಹೇಗೆ ವಿರುದ್ಧ ದನಿ ಎತ್ತೋರು, ತಮಗಿಂತ ವಿರುದ್ಧವಾದಂಥ ಅಭಿಪ್ರಾಯ ಇರೋರನ್ನ ದನಿಗಳನ್ನು ಅಡಗಿಸುವಂಥ ಕೆಲಸ ಮಾಡ್ತಾರೆ. ಅದು ಪ್ರಜಾಪ್ರಭುತ್ವ ಮಾರಕವಾದಂತು. ಯಾಕೆಂತಂದರೆ ಒಂದು ಆಡಳಿತ ಪಕ್ಷ ಅಂತಿದ ಮೇಲೆ ಅದನ್ನು ಟೀಕೆ ಮಾಡೋದಕ್ಕೆ ವಿರೋಧ ಪಕ್ಷ ಇರಲೇಬೇಕು. ಅದನ್ನು ಅವ್ರು ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸೋಂಥ ದನಿ ಇಲ್ಲದೆ ಹೋದರೆ ಪ್ರಜಾಪ್ರಭುತ್ವ ಹಾಳಾಗೋಗ್ಬಿಡುತ್ತೆ, ಸರ್ವಾಧಿಕಾರತ್ವ ಬರುತ್ತೆ. ಆದರೆ ಇವರು ಆ ವಿರೋಧ ಮಾಡೋನ್ನ ದನಿಗಳನ್ನು ಅಡಗಿಸ್ತಾ ಇದ್ದಾರೆ. ಅದರಿಂದ ಜನಕ್ಕೆ ಅರ್ಥ ಆಗಬೇಕು ಇವ್ರು ಹೇಗೆ ತಮ್ಮ ಅಧಿಕಾರನ ದುರುಪಯೋಗ ಪಡ್ಕೊಂಡು ಪಡಿಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ಅಥವಾ ಬೇರೆ ಸ ನಾಗರಿಕರೇ ಇರ್ಬೋದು, ಅವ್ರು ವಿರೋಧ ಮಾಡೋರನ್ನ ಹೇಗೆ ಹಣಿತಾ ಇದ್ದಾರೆ ಅಂತ ಅದಕ್ಕೆ ಜನ ಉತ್ತರ ಕೊಡ್ತಾರೆ. ಆತಂಕ ಏನಿಲ್ಲ, ಈಗ ಎಲ್ರಿಗೂ ಗೊತ್ತಿದೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಮಾಡ್ತಾರೆ ಅಂತ. ಬಟ್ ಆದರೆ ಇವತ್ತು ನಮ್ಮ ವೈಯಕ್ತಿಕ ವಿಚಾರಕ್ಕಿಂತ ಇದು ಈ ಒಂದು ಇದೊಂದು ಸಿದ್ಧಾಂತದ ಹೋರಾಟ. ಸೊ ಹಾಗಾಗಿ ಆಡಳಿತ ಪಕ್ಷ ಏನು ಸರ್ವಾಧಿಕಾರ ನಡೆಸಿದೆ ಅದ್ರ ವಿರುದ್ಧ ನಾವು ಹೋರಾಡಬೇಕು. ಆ ಹೋರಾಟದಲ್ಲಿ ನಾವು ಏನೇ ಕಾನ್ಸಿಕ್ವೆನ್ಸ್ ಬಂದರೂ ಕೂಡ ಅದನ್ನು ಎದುರಿಸೋಕ್ಕೆ ಸಿದ್ದರಾಮಯ್ಯ ತಯಾರು.
ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಮಾಡಬೇಕು ಅಂತೇಳಿ ಒಂದು ಭಾಗದಿಂದ ವಿಜಯೇಂದ್ರ ಅವರು, ಮತ್ತೊಂದು ಭಾಗದಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿರವರು ಎರಡು ಮೂರು ದಿನಗಳಿಂದ ಇಲ್ಲೇ ಕಂಟಿನ್ಯೂ ಮ್ಯಾರಥಾನ್ ಪ್ರೋಗ್ರಾಮ್ಗಳನ್ನ ಇಟ್ಕೊಂಡಿದ್ದಾರೆ.
ಈಗ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಮಾಡಿದರು. ಜೆ ಡಿ ಎಸ್ ಅವ್ರದ್ದು ಅವಾಗ ಅವ್ರ ಜೊತೆ ಅಧಿಕೃತವಾಗಿ ಮೈತ್ರಿ ಇಲ್ಲದೆ ಹೋದರೂ ಕೂಡ ಅವರು ಪರೋಕ್ಷವಾಗಿ ಬೆಂಬ ಬಿ ಜೆ ಪಿಗೆ ಬೆಂಬಲ ಕೊಟ್ಟಿದ್ರು. ಅದರೊಳಗೂ ಮೈಸೂರು ಚಾಮರಾಜನಗರದಲ್ಲಂತೂ ಆಗಲೂ ಕೂಡ ಮೋದಿಯವರು ಬಂದು ಇಡೀ ಕರ್ನಾಟಕದಲ್ಲಿ ಎಷ್ಟೊಂದು ರ್ಯಾಲಿಗಳನ್ನು ಮಾಡಿದ್ರು. ಆದರೂ ಕೂಡ ಜನ ನಮಗೆ ಆಯ್ಕೆ ಮಾಡಿದ್ರು, ನಮಗೆ ಆಶೀರ್ವಾದ ಮಾಡಿದ್ರು, ನೂರ ಮೂವತ್ತೈದು ಸೀಟ್ ಗೆಲ್ಸ್ಕೊಟ್ರು. ಸೊ ಈಗಲೂ ಕೂಡ ಅವ್ರ ಪ್ರಯತ್ನ ಅವ್ರು ಮಾಡ್ತಾರೆ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಜನ ತೀರ್ಮಾನ ಮಾಡ್ತಾರೆ.
ಎಷ್ಟು ಅನುಭವದಲ್ಲಿ ಎಷ್ಟು ಲೀಡಲ್ಲಿ ಗೆಲ್ತಾರೆ ಸುನಿಲ್ ಬೋಸ್?
ಸುಮ್ಮನೆ ಇವಾಗ ನಾನು ಸೆಫಾಲಜಿಸ್ಟು ಅಲ್ಲ, ಆಸ್ಟ್ರಾಲಜರು ಅಲ್ಲ. ಸೊ ಹಾಗಾಗಿ ಇಂಥ ಅಂಕಿ ಸಂ ಅಂಕಿ ಅಂಶಗಳನ್ನು ಕೊಟ್ಟು ಹೇಳೋಕ್ಕಾಗೋದಿಲ್ಲ. ಆದರೂ ಕೂ ಅದಕ್ಕೆ ಹೇಳಕ್ಕೆ ಬರೋದಿಲ್ಲ, ಯಾಕೆಂದರೆ ಚುನಾವಣೆ ಹೇಗಾದರೂ ಆಗುತ್ತೆ. ಬಟ್ ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ಮಾತ್ರ ಗೊತ್ತು, ಮತ್ತು ಹೆಚ್ಚಿನ ಬಹುಮತದಲ್ಲಿ ಗೆಲ್ತೀವಿ ಅನ್ನೋ ನಂಬಿಕೆ ಕೂಡ ನನಗಿದೆ.
ಇದಿಷ್ಟು ಡಾಕ್ಟರ್ ಯತೀಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Chamarajanagar.
ಇದು ಮಾನವೀಯ ಸಂದೇಶದ ಜನವಾಹಿನಿ.